ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಮನೆ ಅಂಗಳಕ್ಕೆ ಬಂದು ನಾಯಿಗಳ ಮೇಲೆ ಚಿರತೆ ದಾಳಿ, ಸಿಸಿಟಿವಿ ಕ್ಯಾಮೆರಾದಲ್ಲಿ ದೃಶ್ಯ ಸೆರೆ. ಬಂಟ್ವಾಳ ಪುರಸಭಾ ಸದಸ್ಯ ದಲಿತ ಮುಖಂಡ ಜನಾರ್ದನ ಚಂಡ್ತಿಮಾರ್ ಅವರು ಅಲ್ಪಕಾಲದ ಅನಾರೋಗ್ಯದಿಂದ ನಿಧನರಾದರು. ಚಂಡ್ತಿಮಾರೆಂದೇ ಹೆಸರು ಪಡೆದಿದ್ದ ಜನಾರ್ದನ ಅವರು ಅನೇಕ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ಸಮಾಜದ ನಾಯಕರಾಗಿಯೂ ಮುಂದಾಳತ್ವ ವಹಿಸಿದ್ದರು. ಮಾಜಿ ಸಚಿವ ಬಿ ರಮಾನಾಥ ರೈ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯರಾಗಿದ್ದ ಇವರು ಇತ್ತೀಚೆಗೆ ಕೆಲ ಸಮಯಗಳಿಂದ ಅನಾರೋಗ್ಯಕ್ಕೀಡಾಗಿ ಮನೆಯಲ್ಲಿ ವಿಶ್ರಾಂತಿಯಲ್ಲಿದ್ದು ರಾಜಕೀಯ, ಸಾಮಾಜಿಕ ಚಟುವಟಿಕೆಗಳಿಂದ ದೂರವಿದ್ದರು. ಜನಾರ್ದನ ಚಂಡ್ತಿಮಾರ್ ಅವರ ಸಾರ್ವಜನಿಕ ಅಂತಿಮ ದರ್ಶನ ಬಿಸಿ ರೋಡಿನ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಮಾಜಿ ಸಚಿವ ರಮಾನಾಥ ರೈ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಚಂದ್ರಪ್ರಕಾಶ್ ಶೆಟ್ಟಿ ತುಂಬೆ ಹಾಗೂ ಅನೇಕ ಗಣ್ಯರು ಅಂತಿಮ ದರ್ಶನ ಪಡೆದರು.
ಕೆಲಸ ಮಾಡ್ತಾರೆ ಒಂದು ವ್ಯಕ್ತಿ ಜನಾರ್ದನ ಪ್ರತಿ ಸಂದರ್ಭ ಸಮಾಜದ ಮೇಲೆ ಕೆಲಸ ಎಲ್ಲ
ಜನಾರ್ದನ ಈರ್ನ ಪುದರ್ದ ಒಟ್ಟುಗು ಬಿಸಿ ರೋಡದ ಈ ಅಂಬೇಡ್ಕರ್ ಭವನ ನಿತ್ಯ ನಿರಂತರವಾದ ಇಪ್ಪುನು. ಈ ಒಂಜಿ ಸಾರ್ವಜನಿಕ ಅಂತಿಮ ದರ್ಶನದ ಮೂಲಕ ಇರಿನೆಂಕ್ಲೆ ಈ ಪ್ರಕೃತಿಗೆ ಲೀನ ಅವರ ಕಡಪಟ್ಟು.
ಮನೆ ಅಂಗಳಕ್ಕೆ ಬಂದು ನಾಯಿಗಳ ಮೇಲೆ ಚಿರತೆ ದಾಳಿ ಮಾಡಿದ ಘಟನೆ ಮೂಡನಡುಗೋಡು ಎಂಬಲ್ಲಿ ನಡೆದಿದೆ. ಮೂಡನಡುಗೋಡು ಗ್ರಾಮದ ಬಾಬಾತೋಟ ನಿವಾಸಿ ಪ್ರಕಾಶ್ ಪೂಜಾರಿ ಅವರ ಮನೆಯ ಅಂಗಳಕ್ಕೆ 2 ದಿನಗಳ ಹಿಂದೆ ಚಿರತೆ ಆಗಮಿಸಿದ್ದು, ಈ ವೇಳೆ ನಾಯಿಗಳು ಬೊಬ್ಬೆ ಹಾಕಿತ್ತು. ಆದರೆ ಮನೆ ಮಂದಿ ಆತಂಕದಿಂದ ಹೊರಗೆ ಬಂದಿರಲಿಲ್ಲ. ಸಿಸಿ ಕ್ಯಾಮೆರಾದಲ್ಲಿ ಚಿರತೆ ಬಂದಿರುವ ದೃಶ್ಯ ಸೆರೆಯಾಗಿದ್ದರೂ ಅದರ ಟಿವಿ ಹಾಳಾಗಿದ್ದ ಹಿನ್ನೆಲೆಯಲ್ಲಿ ನೋಡಲು ಸಾಧ್ಯವಾಗಿರಲಿಲ್ಲ. ಜುಲೈ 20ರಂದು ಟಿವಿ ದುರಸ್ತಿ ಮಾಡಿದಾಗ ಅಂಗಳಕ್ಕೆ ಬಂದಿರುವುದು ಚಿರತೆ ಎಂಬುದು ದೃಢಪಟ್ಟಿದೆ. ಕ್ಷಯರೋಗ ಪತ್ತೆಗೆ ಬಂಟ್ವಾಳ ಸರಕಾರಿ ಆಸ್ಪತ್ರೆಯಲ್ಲಿ ಸಿಬಿನಾಟ್ ಯಂತ್ರ ಅಳವಡಿಸಲಾಗಿದೆ.
ಕ್ಷಯರೋಗವನ್ನು ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಮಾಡಿ ಗುಣಮುಖಗೊಳಿಸುವ ನಿಟ್ಟಿನಲ್ಲಿ ಬಂಟ್ವಾಳ ಸರಕಾರಿ ಆಸ್ಪತ್ರೆಯಲ್ಲಿ ಸಿಬಿನಾಟ್ ಎಂಬ ಅತ್ಯಾಧುನಿಕ ಯಂತ್ರವನ್ನು ಅನುಷ್ಠಾನಗೊಳಿಸಲಾಗಿದೆ. ರೋಗಿಯ ಕಫದಲ್ಲಿ ಕಡಿಮೆ ಸಂಖ್ಯೆಯ ರೋಗಾಣುಗಳಿದ್ದರೂ ಈ ಯಂತ್ರವು ಅದನ್ನು ಪತ್ತೆ ಮಾಡಿ ಅದಕ್ಕೆ ಪೂರಕ ಔಷಧ ನೀಡಲು ಸಹಾಯ ಮಾಡುತ್ತದೆ. ಎಂಆರ್ಪಿಎಲ್ ಸಂಸ್ಥೆಯು ಸಿಎಸ್ಆರ್ ಅನುದಾನದ ಮೂಲಕ ಸುಮಾರು ತಲಾ 20 ಲಕ್ಷ ರೂಪಾಯಿ ವೆಚ್ಚದ 4 ಯಂತ್ರಗಳನ್ನು ಜಿಲ್ಲಾ ಆರೋಗ್ಯ ಇಲಾಖೆಗೆ ನೀಡಿದ್ದು, ಅದರಲ್ಲಿ ತಲಾ ಒಂದೊಂದು ಯಂತ್ರಗಳನ್ನು ಬಂಟ್ವಾಳ ಹಾಗೂ ಪುತ್ತೂರು ತಾಲೂಕು ಆಸ್ಪತ್ರೆಗೆ ನೀಡಿ 2 ಯಂತ್ರಗಳನ್ನು ಮಂಗಳೂರು ವೆನ್ಲಾಕ್ ಆಸ್ಪತ್ರೆಗೆ ನೀಡಲಾಗಿದೆ ಎಂದು ಆರೋಗ್ಯ ಇಲಾಖೆ ಮೂಲಗಳು ತಿಳಿಸಿದೆ.
ಸರ್, ನಮ್ಮ ಆಸ್ಪತ್ರೆಯಲ್ಲಿ ಈ ಸಿಬಿನಾಟ್ ಮಷೀನು ಕಳೆದ ಜೂನ್ 4ರಿಂದ ಇನ್ಸ್ಟಲೇಷನ್ ಆಗಿದೆ. ಸೊ ಈ ಒಂದು ಮಷೀನ್ ಉಪಯೋಗ ಏನು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ರೋಗಿನಲ್ಲಿ ರೋಗ ಬಂದ, TB ಕಾಯಿಲೆ ಬಂದಾಗ 1 ml ಕಫದಲ್ಲಿ 5,000ಕ್ಕಿಂತ ಹೆಚ್ಚು ಬ್ಯಾಸಿಲೈಗಳು, ರೋಗಾಣುಗಳು ಇದ್ದಾಗ ಮಾತ್ರ ನಾವು ಅದನ್ನು ಮೈಕ್ರೋಸ್ಕೋಪಿ ಮಾಡಿ ಕಂಡಿತಾ ಇದ್ವಿ. ರೋಗ ಉಲ್ಬಣ ಆಗಿದ್ದವರಿಗೆ ಮಾತ್ರ TB ಉಂಟು ಅಂತ ಕಂಡುಹಿಡಿಬೋದಾಗಿತ್ತು. ಬಟ್ ಈ ಮಷೀನ್ ನಮ್ಮ ಏನು ಉಪಯೋಗ ಅಂತ ಹೇಳಿದರೆ, 1 ml ಕಫದಲ್ಲಿ ಜಸ್ಟ್ ಒಂದು 100-200 ಬ್ಯಾಸಿಲೈ ಇದ್ರೂ ಕೂಡ ಅದನ್ನು ಡಿಟೆಕ್ಟ್ ಮಾಡ್ಬೋದು. ಸೊ ರೋಗ ಉಲ್ಬಣ ಆಗಿ ಅವನಿಗೆ ಕಾಯಿಲೆ ಕಂಡುಹಿಡಿಯೋದಕ್ಕಿಂತ ರೋಗ ಸ್ಟಾರ್ಟ್ ಆಗೋ ಈ ಸ್ಟೇಜಲ್ಲೇ ಕಂಡುಹಿಡಿದು ಪೇಷಂಟ್ಗೆ ಟ್ರೀಟ್ಮೆಂಟ್ನ ಕೊಡ್ಬೋದು. ಮತ್ತು ಇನ್ನೊಂದು ಉಪಯೋಗ ಏನಂತಂದರೆ, ಇದರಲ್ಲಿ TB ಪೇಷಂಟ್ಗಳಿಗೆ ಯೂಶಲಿ 4-5 ಕಾಂಬಿನೇಷನ್ ಡ್ರಗ್ಸ್ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಆ ಪೇಷಂಟ್ಗಳಿಗೆ ಈ ಡ್ರಗ್ಸ್ ಕೊಟ್ಟರೆ ಅವನಿಗೆ ಉಪಯೋಗ ಆಗುತ್ತಾ, ಅವನಿಗೆ ಈ ಡ್ರಗ್ಗಿಗೆ ರೆಸಿಸ್ಟೆನ್ಸ್ ಡೆವಲಪ್ ಆಗಿದೆ ಇಲ್ವೋ ಅಂತ. ರಿಫ್ಯಾಂಪಿಸಿನ್ ಅಂತ ಒಂದು ಡ್ರಗ್ ಇದೆ, TB common ಆಗಿ ಯೂಸ್ ಮಾಡುವಂಥ ಡ್ರಗ್ಗು. ಆ ಡ್ರಗ್ಗೆ ರೆಸಿಸ್ಟೆನ್ಸ್ ಬಂದಿದೆಯಾ ಈ ಪೇಷಂಟ್ಗೆ ಅನ್ನೋ ಮಾಹಿತಿ ಕೂಡ ನಮಗೆ ಸಿಗುತ್ತೆ. ಸೊ ಅದರಿಂದ ಈ ಟೆಸ್ಟ್ನ ನೀವು ಹೊರಗಡೆ ಮಾಡಿಸ್ಕೊಂಡ್ರೆ it cost about 2500, 3000 ಹಂಗೆ ಕಾಸ್ಟ್ ಆಗುತ್ತೆ. ಸೊ ನಮ್ಮ ಹಾಸ್ಪಿಟ್ಲಲ್ಲಿ ಇದು ಫ್ರೀ ಆಫ್ ಕಾಸ್ಟು. ಇದ್ರ ಉಪಯೋಗನ ಬೇಕಾದರೆ ಪ್ರೈವೇಟ್ ಪ್ರಾಕ್ಟೀಷನ್ಸ್ ಕೂಡ ಪಡ್ಕೋಬೋದು. ಪ್ರೈವೇಟ್ ಪ್ರಾಕ್ಟೀಸ್ ಮಾಡುವಂತಹ ಡಾಕ್ಟರ್ಗಳು ಕೂಡ ಅವ್ರಿಗೇನೋ ಸಸ್ಪೆಷನ್ ಇತ್ತು TB ಬಗ್ಗೆ ಅಂತ ಹೇಳಿದ್ರೆ, ಅವ್ರಿಗೂ ಸಹ ಒಂದು ನಮಗೆ ಮಾಹಿತಿ ಕೊಟ್ಟರೆ ಅದು ನಾವು ಟೆಸ್ಟ್ ಮಾಡಿ ಅವ್ರಿಗೆ ರಿಪೋರ್ಟ್ ಕೊಡ್ತೀವಿ. ಸೊ ಪೇಷಂಟ್ಗಳಿಗೆ ಯೂಸ್ ಆಗುತ್ತೆ. ಸೊ ಈಗ ನಮ್ಮ ಭಾರತದಲ್ಲಿ TBಯನ್ನು ನಿರ್ಮೂಲನೆ ಮಾಡಬೇಕು ಅನ್ನೋ ಹಂತದಲ್ಲಿದ್ದೀವಿ. ಸೊ ಅದರಿಂದ ಒಂದು ಗ್ರಾಮವನ್ನು ಗ್ರಾಮ ಮುಕ್ತ TB panchayat ಮಾಡಬೇಕು ಅನ್ನೋ ಉದ್ದೇಶದಿಂದ ಆದಷ್ಟು ರೋಗ ಉಲ್ಬಣ ಆಗ್ಲಿಕ್ಕೂ ಮುಂಚೆನೇ ಡಿಟೆಕ್ಟ್ ಮಾಡಿ ರೋಗ ನಿವಾರಣೆ ಮಾಡಬೇಕು, ನಿರ್ಮೂಲನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ದಾರೆ ಸರ್.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ namma news.